ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ವಿದ್ಯಾರ್ಥಿಗಳ ಪ್ರಯಾಣಕ್ಕೆ ನಿತ್ಯವೂ ನರಕ ದರ್ಶನ. ದಿನನಿತ್ಯ ಬಸ್ಸಿನಲ್ಲಿ ನೇತಾಡಿ ಸಂಚಾರ ಮಾಡುವಂತಹ ಸ್ಥಿತಿ ಹಾವೇರಿ ಜಿಲ್ಲೆಯ ಗದಗ ಬಂಕಾಪುರ ಮಾರ್ಗದಲ್ಲಿ ನಡೀತಿರುವಂಥದ್ದು. ಈ ಒಂದು ಮಾರ್ಗದಲ್ಲಿ ಮಕ್ಕಳು ಪ್ರತಿನಿತ್ಯ ನರಕ ಯಾತನೆಯನ್ನು ಅನುಭವಿಸ್ತಾ ಇದ್ದಾರೆ. ಸರಿಯಾದ ಸಮಯಕ್ಕೆ ಬಸ್ ಬಾರದೆ ಪ್ರಯಾಣಿಕರಿಗೂ ಕೂಡ ಸಂಕಷ್ಟ ಎದುರಾಗ್ತಾ ಇದೆ. ಶಿಗ್ಗಾವಿ ತಾಲೂಕಿನ ಬಂಕಾಪುರದ ಸುತ್ತಮುತ್ತಲಿನ ಗ್ರಾಮದವರು ತುಂಬಾ ಹೈರಾಣಾಗಿದ್ದಾರೆ. ಯಾಕೆಂದ್ರೆ ಗದಗ ಮತ್ತು ಸವಣೂರು ಡಿಪೋ ಬಸ್ ಸರಿಯಾಗಿ ಬಾರದೆ ಇವತ್ತು ಸಂಕಷ್ಟವನ್ನು ಅನುಭವಿಸ್ತಿದ್ದಾರೆ ಆ ಭಾಗದವರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಈ ಭಾಗದ ವಿದ್ಯಾರ್ಥಿಗಳ ಗೋಳಿನ ಬಗ್ಗೆ, ಈ ಭಾಗದ ವಿದ್ಯಾರ್ಥಿಗಳ ಗೋಳು ಕೇಳುವವರು ಯಾರು, ಸರ್ಕಾರ ಇದರ ಬಗ್ಗೆ ಯಾವಾಗ ಗಮನ ಹರಿಸುತ್ತೆ, ಎಲ್ಲ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ನೀಡ್ತಾರೆ. ಎಸ್ ನಿತೀಶ್ ಅವರೇ, ಹಲೋ ನಿತೀಶ್, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ನಿಮಗೆ?
ಹಲೋ, ಕೇಳಿಸ್ತಿದೆ ಸರ್.
ಇದು ಗದಗದಿಂದ ಸವಣೂರು ಡಿಪೋದಿಂದ ಬಸ್ಗಳು ಯಾಕೆ ಸರಿಯಾಗಿ ಬರ್ತಾ ಇಲ್ಲ? ಇನ್ನು ರಸ್ತೆ ಸಮಸ್ಯೆನಾ ಅಲ್ಲಿ?
ರಸ್ತೆ ಸಮಸ್ಯೆ ಒಂದು ಸರ್, ಮತ್ತು ಶಕ್ತಿ ಯೋಜನೆಯಿಂದ ಆದಂತಹ ಪರಿಣಾಮ ವಿದ್ಯಾರ್ಥಿಗಳಿಗೆ ಬಹಳ ಉಂಟಾಗಿದೆ.
ಓಕೆ, ಇವಾಗ ಈ ಶಕ್ತಿ ಯೋಜನೆಯಿಂದ ಎಲ್ರಿಗೂ ಉಚಿತವಾಗಿ ಪ್ರಯಾಣಕ್ಕೆ ಅವಕಾಶ ಸಿಗ್ತಾ ಇದೆ ಮಹಿಳೆಯರಿಗೆ.
ವಿದ್ಯಾರ್ಥಿಗಳು ಮತ್ತು
ಹಾಗಂತ ವಿದ್ಯಾರ್ಥಿಗಳಿಗೂ ಕೂಡ ಇದರಿಂದ ಏನಾದರೂ ಸಂಕಷ್ಟ ಆಗ್ತಾ ಇದೆಯಾ?
ವಿದ್ಯಾಭ್ಯಾಸಕ್ಕೆ ಬಹಳ ಅಂತ ತೊಂದರೆ ಆಗ್ತಾ ಇದೆ.
ಓಕೆ, ಇದು ಯಾವ ಭಾಗದಿಂದ ಯಾವ ಭಾಗದವರೆಗೆ ಈ ರೀತಿಯ ಸಮಸ್ಯೆ ಇದೆ ಅವರು?
ಗದಗ, ಬಂಕಾಪುರ, ಹಾವೇರಿ ಮಾರ್ಗವಾಗಿ.
ಓಕೆ, ಈ ಒಂದು ಭಾಗದಲ್ಲಿರೋರಿಗೆ ಸಮಸ್ಯೆಯನ್ನ ಎದುರಿಸುವಂತ ಪರಿಸ್ಥಿತಿ ಇದೆ.
ಇದೆ ಸರ್, ಇದೆ.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವಾಗಾದ್ರೂ ಇದ್ರ ಬಗ್ಗೆ ಒಂದ್ಸಲ ಆದ್ರೂ ಕೇರ್ ಮಾಡಿದಾರಾ ಅಂತ?
ಯಾರೇ ಅನ್ನೋದು ಅಧಿಕಾರಿಗಳಾಗ್ಯಾರ ಸರ್ ಇಲ್ಲಿ.
ಓಕೆ
ಹಲವಾರು ಬಾರಿ ಮನವಿ ಕೊಟ್ಟು ಸ್ಪಂದನೆನೇ ಇಲ್ದಂಗಾಗಿದೆ.
ಓಕೆ ಓಕೆ, ಈಗಾಗಲೇ ವಿವಿಧ ಸಂಘಟನೆಗಳು ಏನಾದರೂ ಮನವಿ ಸಲ್ಲಿಸಿದ್ದಾರಾ?
ಸಂಘಟನೆಗಳು ಸಲ್ಲಿಸಿದ್ದಾರೆ ಸರ್.
ಓಕೆ, ಈ ಭಾಗದಲ್ಲಿ ಮೊದಲಿಂದಾನೇ ಏನಾದ್ರು ಬಸ್ ಸಮಸ್ಯೆ ಇತ್ತಾ ಅಥವಾ ಇವಾಗಿಂದಾನೇ ಶುರುವಾಗಿದೆಯಾ?
ಕೋವಿಡ್ಗಿಂತ ಮೊದಲು ಸರಿಯಾದ ವ್ಯವಸ್ಥೆಯಲ್ಲಿತ್ತು, ಕೋವಿಡ್ ನಂತರ ಸರಿಯಾದ ವ್ಯವಸ್ಥೆನೇ ಇಲ್ದಂಗಾಗಿದೆ.
ಓಕೆ, ಇವಾಗ ಯಾವ ಯಾವ ಗ್ರಾಮದವರು ಈ ಒಂದು ಬಸ್ ಬಾರದೆ ಯಾವ ಯಾವ ಗ್ರಾಮದ ವಿದ್ಯಾರ್ಥಿಗಳು ಸಂಕಷ್ಟವನ್ನು ಅನುಭವಿಸ್ತಿದ್ದಾರೆ?
ಬಂಕಾಪುರ ಮತ್ತು ಹಾವೇರಿ ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲರೂ ಸೇರಿಕೊಂಡಾಗಿದೆ ಸರ್.
ಓಕೆ, ಯಾವ ಯಾವ ಡಿಪೋಗಳಿಂದ ಇಲ್ಲಿಗೆ ಬಸ್ ಬರ್ತಾ ಇದ್ವು ಮೊದಲು?
ಹಾವೇರಿ ಮತ್ತು ಗದಗ, ಸವಣೂರು
ಓಕೆ, ಈ ಡಿಪೋಗಳಿಂದ ಬಸ್ ಬರ್ತಾ ಇತ್ತು, ಆದ್ರೆ ಇವಾಗ ಬರ್ತಾ ಇಲ್ಲ.
ಬರ್ತಾವ ಕಡಿಮೆ
ಕಡಿಮೆ, ಸಮಯಕ್ಕೆ ಸರಿಯಾಗಿ ಬರಲ್ಲ. ವಿದ್ಯಾರ್ಥಿಗಳಿಗೆ ಏನು ಶಾಲೆ ಸಮಯಕ್ಕೆ ಹೋಗಬೇಕು ಆ ಸಮಯದಲ್ಲಿ ಸರಿಯಾಗಿ ಬರಲ್ಲ,
ಬರೋದಿಲ್ಲ. ಬಟ್ ಅವ್ರಿಗೆ ಶಕ್ತಿ ಯೋಜನೆಯಿಂದ ಉಂಟಾಗಿದೆ.
ಓಕೆ ಓಕೆ ಎಸ್, ಇದು ತುಂಬ ಧನ್ಯವಾದಗಳು. ಏನು ಗದಗ ಸವಣೂರು ಈ ಡಿಪೋದಲ್ಲಿ ಸರಿಯಾಗಿ ಬಸ್ ಬಾರದ ಕಾರಣ ವಿದ್ಯಾರ್ಥಿಗಳು ಇವತ್ತು ನರಕ ಯಾತನೆಯನ್ನು ಅನುಭವಿಸ್ತಿದ್ದಾರೆ. ಯಾಕೆಂದರೆ ಈ ಶಕ್ತಿ ಯೋಜನೆಯ ಎಫೆಕ್ಟ್ ಅಂತಾನೆ ಹೇಳ್ಬೋದು. ಯಾಕೆಂದರೆ ಸರ್ಕಾರದವರು ಈ ಮಕ್ಕಳಿಗೆ ಸರಿಯಾಗಿ ಬಸ್ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಜೀವನದಲ್ಲಿ ಬೇಕಾಗಿರೋದು ಶಿಕ್ಷಣ. ಆ ಶಿಕ್ಷಣವನ್ನು ಸಿಗಬೇಕಾದ್ರೆ ಅವರಿಗೆ ಸಾರಿಗೆ ವ್ಯವಸ್ಥೆ ಸರಿಯಾಗಿರಬೇಕು. ಎಲ್ಲೋ ಹಳ್ಳಿಯಲ್ಲಿರುವಂತಹ ವಿದ್ಯಾರ್ಥಿಗಳು ಪಟ್ಟಣಗಳಿಗೆ ಬರಬೇಕಾದ್ರೆ ಅವರಿಗೆ ಸಮಸ್ಯೆಯನ್ನು ಎದುರಿಸುವಂತಹ ಪರಿಸ್ಥಿತಿ ಎದುರಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚರ ಆಗ್ತಾರಾ ಅನ್ನೋದು ದೊಡ್ಡ ಪ್ರಶ್ನೆಯಾಗಿದೆ. ಈ ಒಂದು ಸುದ್ದಿನ ಆ ಗ್ರಾಮಗಳಿಗೆ ಬಸ್ ಬರುವ ತನಕ ನಿಮ್ಮ Uttar Karnataka News ಈ ಸುದ್ದಿಯನ್ನು ಫಾಲೋ ಅಪ್ ಮಾಡೇ ಮಾಡುತ್ತೆ. ನಮ್ಮ ಪ್ರತಿನಿಧಿಯ ಜೊತೆಗೆ ನಾವು ಕಂಟಿನ್ಯೂ ಆಗಿ ಟಚ್ಚಲ್ಲಿ ಇದ್ದೇ ಇರ್ತೀವಿ.